ವಿಷಯ ಏನಪ್ಪ ಅಂತಂದರೆ, ಖಾಸಗಿ ಕ್ಯಾಬ್ಗಳ ಕಮಿಷನ್ ಹಾವಳಿಗೆ ಪರಿಹಾರವಾಗಿ ಕೇಂದ್ರ ಸರ್ಕಾರವು ಒಂದು ಭರತ್ ಟ್ಯಾಕ್ಸಿಯ ಸೇವೆಯನ್ನು ಪ್ರಾರಂಭಿಸುತ್ತಿದೆ. ಈ ಯೋಜನೆಯು ಚಾಲಕರಿಗೆ ಶೂನ್ಯ ಕಮಿಷನ್ ಮತ್ತು ಪ್ರಯಾಣಿಕರಿಗೆ ಕಡಿಮೆ ದರದಲ್ಲಿ ಪ್ರಯಾಣವನ್ನು ಸೌಲಭ್ಯವನ್ನು ಒದಗಿಸುವಂತಹ ಗುರಿಯನ್ನು ಈ ಒಂದು ಭರತ್ ಟ್ಯಾಕ್ಸಿ ಯೋಜನೆಯನ್ನು ಒದಗಿಸುತ್ತದೆ. Ola, uber ಈ ಒಂದು ಕೆಲವು ಇದ್ದಾವೆ, ಇನ್ನೂ ಖಾಸಗಿ ತುಂಬ ಹಾವಳಿ ಇದೆ ಮಧ್ಯವರ್ತಿಗಳದು ಈ ಒಂದು ಚಾಲನೆಯಲ್ಲಿರೋದು. ಆದರೆ ಅದೆಷ್ಟೋ ಬಾರಿ ಪ್ರಯಾಣಿಕರಿಗೆ ಕಿರಿಕಿರಿ ಅನ್ನೋ ಒಂದು ಅನುಭವವೂ ಕೂಡ ಆಗಿದೆ. ಏನು ಈ ಆ ola uber ಕಡೆಯಿಂದ ಈ ಕಮಿಷನ್ ಹಾವಳಿಯಿಂದ ಪ್ರಯಾಣಿಕರಿಗಾಗಿರ್ಬೋದು ಅಥವಾ ಕ್ಯಾಬ್ ಚಾಲಕರಿಗಾಗಿರ್ಬೋದು ತುಂಬ ಸರಿ ಕಿರಿಕಿರಿ ಆಗಿರ್ಬೋದು. ಪೇಮೆಂಟು ಸರಿಯಾಗಿ ಬರ್ದಂಗಿರೋದು ಕ್ಯಾ ಪ್ರಯಾಣಿಕ ಇವರಿಗೆ, ಯಾರು ಚಾಲಕರಿಗೆ. ಈ ಥರ ಒಂದು ಅವ್ಯವಸ್ಥೆ ತುಂಬ ಹೊಡೆದಾಡ್ತಿತ್ತು. ಈ ಒಂದು ಉದ್ದೇಶವನ್ನು ಮನಗಂಡಂಥ ನಮ್ಮ ಕೇಂದ್ರ ಸರ್ಕಾರ ಭರತ್ ಟ್ಯಾಕ್ಸಿ ಯೋಜನೆಯನ್ನು ಇದೇ ನವಂಬರ್ ಮಂತಲ್ಲಿ, ಅಂದರೆ ಇನ್ನೇನು ನೆಕ್ಸ್ಟು ಇನ್ನು ಒನ್ ಡೇನಲ್ಲಿ, ನವಂಬರು ಇಂಥದೇ ದಿನ ಅಂತೇಳಿ ಹೇಳಿಲ್ಲ, ಬಟ್ ನವಂಬರ್ ಮಂತಲ್ಲಿ ಆ ಒಂದು ಏನು ola uber ಯಾವ ಥರ ವರ್ಕ್ ಮಾಡುತ್ತೋ ಅದೇ ಥರ ಭರತ್ ಟ್ಯಾಕ್ಸಿ ಅನ್ನೋ ಒಂದು ಅಪ್ಲಿಕೇಶನ್ಸು ಎಲ್ಲರ ಮೊಬೈಲಲ್ಲೂ ಇನಿಷಿಯಲ್ಲಾಗಿ ಸಿಗುತ್ತೆ ಅಂತೇಳಿ ಕೇಂದ್ರ ಸರ್ಕಾರ ತಿಳಿಸಿದೆ. ಈ ಆರಂಭದಲ್ಲಿ ಆರುನೂರ ಐವತ್ತು ಭರತ್ ಟ್ಯಾಕ್ಸಿ ರಸ್ತೆಗೆ ಇಳಿಯಲಿವೆ. ಅಂದರೆ ಅವರವೇ ಆದಂತಹ ಟ್ಯಾಕ್ಸಿ, ಅದರಲ್ಲಿ ಅವಕ್ಕೆ ಉದ್ಯೋಗಿಗಳನ್ನು ನೇಮಕ ಮಾಡ್ಕೊಳ್ಳೋದು. ಏನು ಈ ಕಂಪ್ನಿಗಳು ಖಾಸಗಿಯವರು ಆ ವೆಹಿಕಲ್ಸ್ಗಳನ್ನು ಇಷ್ಟು ಅಂತೇಳಿ ಏನೋ ಅವ್ರದ್ದು I D ಕಾರ್ಡ್ಗಳನ್ನೆಲ್ಲ ತಗೊಂಡು ಕಾರ್ಡ್ಗಳನ್ನು ಕೊಟ್ಟು ಆ ಮಧ್ಯವರ್ತಿಗಳ ಹಾವಳಿ ಮಾಡ್ತಿರಲ್ಲ, ಅದೇ ಥರ ಹಾವಳಿ ಇಲ್ಲ, ಕಮಿಷನ್ ಏನಿಲ್ಲ, ಡೈರೆಕ್ಟಾಗಿ ಒಂದು ಮೊದಲ ಹಂತದಲ್ಲಿ ಆರುನೂರೈವತ್ತು ಭರತ್ ಟ್ಯಾಕ್ಸಿಗಳನ್ನು ರಸ್ತೆಗೆ ಇಳಿಸಲಾಗುತ್ತೆ. ಮುಂಬಯಿ, ಪುಣೆ, ಭೋಪಾಲು, ಲಕ್ನೋದಲ್ಲಿ ಮೊದಲ ಹಂತದಲ್ಲಿ ಪ್ರಾರಂಭವಾಗಲಿವೆ ಅಂತೇಳಿ ಕೇಂದ್ರ ಸರ್ಕಾರ ತಿಳಿಸಿದೆ. ಡಿಸೆಂಬರ್ ತಿಂಗಳ ಒಳಗೆ ಬೇರೆ ಬೇರೆ ನಗರಗಳಿಗೂ ಡಿಸೆಂಬರ್ ಮಂತ್ ಅಷ್ಟೊತ್ತಿಗೆ ಎಲ್ಲ ರಾಜ್ಯಗಳಿಗೂ ಕೂಡ ವಿಸ್ತರಣೆಯನ್ನು ಮಾಡುತ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಇದರ ಒಂದು ರೂಪರೇಷೆ ಹೇಗೆ ಹೇಗೆ ಇದರೊಂದು ಕಾರ್ಯನಿರ್ವಹಿಸುತ್ತದೆ ಅಂದರೆ, ರಾಷ್ಟ್ರೀಯ ಇ ಗವರ್ನೆನ್ಸ್ ಡಿವಿಷನ್ ಟ್ಯಾಕ್ಸಿ ಸೇವೆಗೆ ಅಗತ್ಯ ತಂತ್ರಾಂಶ ಹಾಗೂ ರೂಪರೇಷೆಯನ್ನು ಅಭಿವೃದ್ಧಿಪಡಿಸಿದೆ. ಖಾಸಗಿ ಕ್ಯಾಬ್ ಸೇವೆಗಳ ಕಮಿಷನ್ ಹಾವಳಿ, ಹಳೆಯ ಕಾರುಗಳ ಅನಾನುಕೂಲತೆಗಳಿಂದ ಪ್ರಯಾಣಿಕರಿಗೆ ಆಗುತ್ತಿರುವ ತೊಂದರೆಯನ್ನು ತಪ್ಪಿಸುವುದಕ್ಕಾಗಿ ಈ ಒಂದು ಭರತ್ ಟ್ಯಾಕ್ಸಿ ಸೇವೆಯನ್ನು ಪ್ರಾರಂಭಿಸಲಾಗಿದೆ ಅಂತೇಳಿ ಸಚಿವಾಲಯ ತಿಳಿಸಿದೆ. ಈ ಒಂದು ಭರತ್ ಟ್ಯಾಕ್ಸಿ ಯೋಜನೆಯಲ್ಲಿ ಪುರುಷರಲ್ಲದೆ ಮಹಿಳೆಯರಿಗೂ ಕೂಡ ಪ್ರಾಮುಖ್ಯತೆಯನ್ನು ಕೊಡ್ತೀವಿ, ಮಹಿಳೆಯರನ್ನು ಕೂಡ ಚಾಲಕರನ್ನಾಗಿ ನೇಮಕ ಮಾಡ್ತೀವಿ ಅಂತೇಳಿ ಕೂಡ ಸಚಿವಾಲಯ ತಿಳಿಸ್ಕೊಟ್ಟಿದೆ. ಇದು ಮುಂದಿನ ದಿನಗಳಲ್ಲಿ ಎಲ್ಲ ನಗರಗಳಿಗೆ ವಿಸ್ತಾರವಾಗಿ ಈ ಒಂದು ಕಮಿಷನ್ ಹಾವಳಿ ತಪ್ಪಬೇಕು ಅನ್ನೋದು ಎಲ್ಲ ಒಂದು ಜನರ ಬಯಕೆ. ಇದಕ್ಕೆ ಏನು ಹೊಸದಾಗಿ ಪ್ರಾರಂಭಿಸಿದಂತಹ ಈ ಟ್ಯಾಕ್ಸಿ ಸೇವೆಯನ್ನು ಹಲವು ಚಾಲಕ ಸಂಘಗಳು, ಏನು ಸಂಘ ಸಂಸ್ಥೆಗಳು, ಕೆಲವು ಅವರದೇ ಆದಂತಹ ಸಹಕಾರ ಸಂಘಗಳು, ಚಾಲಕರ ಸಹಕಾರ ಸಂಘ ಅಂತೇಳಿ ಮಾಡ್ಕೊಂಡಿರ್ತಾರಲ್ಲ, ಆ ಥರ ಕೆಲವು ಎಲ್ಲ ಕಡೆ ಒಂದು ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇದು ಅನುಕೂಲ ಆಗ್ಬೋದು, ಜನರಿಗಾಗಿರ್ಬೋದು ಅಥವಾ ಚಾಲಕರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಕೂಡ ತಿಳಿಸಿ ಎಲ್ಲರಿಗೂ ಕೂಡ ಅದಕ್ಕೆ ಒಂದು ಪಾಸಿಟಿವ್ ಆದಂತಹ ಒಪಿನಿಯನನ್ನು ತಿಳಿಸಿದ್ದಾರೆ.